ದಾವಣಗೆರೆಯ ನೂತನ ಸಂಸದರು ಬಹಳಷ್ಟು ಸುದ್ದಿಯಲ್ಲಿದ್ದಾರೆ. ಕಾರಣ ಏನಪ್ಪ ಅಂದರೆ, ಇಲ್ಲಿವರೆಗೂ ದಾವಣಗೆರೆಯಲ್ಲಿ ಸಂಸದರು ಅಂದರೆ ಜನ ಜನರಲ್ಲಿ ಬೆರೆಯುವಂಥ ಪ್ರಯತ್ನವನ್ನು ಈ ಮೊದಲು ಇರತಕ್ಕಂಥ ಸಂಸದರು ಮಾಡಿರಲಿಲ್ಲ ಅಂತ ಬಹಳಷ್ಟು ಜನರ ಅಭಿಪ್ರಾಯ. ಅದರ ಜೊತೆಯಲ್ಲೇ ಈಗಿನ ಈಗ ಇರ್ತಕ್ಕಂಥ ಸಂಸದರು ಅಂದರೆ ಅರ್ಜುನ್ ಪ್ರಭಾ ಮಲ್ಲಿಕಾರ್ಜುನ್ರವರು ಬಹಳಷ್ಟು ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ದಾವಣಗೆರೆ ಜಿಲ್ಲೆಯಲ್ಲಿ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಪ್ರಿಯತೆಯನ್ನು ಕೂಡ ಅವರು ಗಳಿಸಿರ್ತಕ್ಕಂಥದ್ದು. ಅವರು ಉತ್ಸಾಹಿ ಸಂಸದರು ಅಂತಲೂ ಅವ್ರಿಗೆ ಕರಿಬೋದು. ಬಹಳಷ್ಟು ವೇಗವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಂಸದರ ಉಪಸ್ಥಿತಿಯನ್ನು ದಾವಣಗೆರೆ ಜನರಿಗೆ ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಉತ್ಸಾಹಿ ಸಂಸದರು ಇತ್ತೀಚೆಗೆ ಬಹಳಷ್ಟು ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನಸಂಪರ್ಕದಲ್ಲಿ ಬಂದು ಜನರಿಗೆ ಬಹಳಷ್ಟು ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೂಡ ನೀಡ್ತಿದ್ದಾರೆ. ಇನ್ನು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಇವರ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇದೆ. ಅಂದರೆ ಹೀಗೆ ಇರತಕ್ಕಂಥ ಸಂಸದರು ಭಾಳಷ್ಟು ಜನರಿಗೆ ಹತ್ತಿರವಾಗಿದ್ದಾರೆ, ಬ ಜನರ ಜೊತೆ ಬೆರೀತಾ ಇದ್ದಾರೆ, ಜನರಿಗೆ ಉತ್ತಮವಾದ ಸೇವೆಯನ್ನು ನೀಡ್ತಿದ್ದಾರೆ, ಸೇವೆಯನ್ನು ಕೊಡ್ತಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಮಾತುಗಳು ಸಾಕಷ್ಟು ಬರ್ತಾ ಇದೆ, ಸಾಕಷ್ಟು ಜನಾಭಿಪ್ರಾಯ ಬರ್ತಾ ಇದೆ. ಅದರ ಜೊತೆಯಲ್ಲಿ ಜನಪ್ರಿಯತೆಯನ್ನು ಕೂಡ ಸಾಕಷ್ಟು ಗಳಿಸಿದ್ದಾರೆ. ಇನ್ನು ಇದೆಲ್ಲ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ದಾವಣಗೆರೆಯಲ್ಲಿ ಒಬ್ಬ ಸಂಸದರು ತಮ್ಮ ಇರುವಿಕೆಯನ್ನು, ಅಂದರೆ ತಾವು ಇದ್ದೀರಿ, ಸಂಸದರೇ ಸಂಸದರಾಗಿದ್ದೀರಿ ಅನ್ನುವಂಥದ್ದನ್ನು ಜನರಿಗೆ ತೋರಿಸಿಕೊಟ್ಟಿರುವಂಥದ್ದು ದಾವಣಗೆರೆ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಅಂತಲೇ ಹೇಳ್ಬೋದು. ಇದು ದಾವಣಗೆರೆ ಜಿಲ್ಲೆ ಜಿಲ್ಲೆಯಲ್ಲಿ ಈ ಬಾರಿ ದಾವಣಗೆರೆಯ ಜನರು ಭಾಳಷ್ಟು ಒಂದು ಉತ್ತಮವಾದ ಆಯ್ಕೆಯನ್ನು ಮಾಡಿದ್ದಾರೆ ಅಂತಲೂ ಕೂಡ ನಾವು ಹೇಳ್ಬೋದು. ಹಾಗಾಗಿ ಯಾಕಂದರೆ ಇವರ ಕೆಲಸಗಳು ಆಗಿದೆ, ಸಾಮಾಜಿಕ ಜವಾಬ್ದಾರಿ ಆಗಿದೆ, ಸಾಮಾಜಿಕವಾಗಿ ತುಂಬ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಜನರ ಜೊತೆ ಬೆರೀತಾ ಇದ್ದಾರೆ, ಜನರ ಜನರಿಗೆ ತುಂಬ ಹತ್ತಿರವಾಗಿ ಇರ್ತಕ್ಕಂಥದ್ದು. ಕರ್ನಾಟಕದ ಹೃದಯ ಭಾಗ ದಾವಣಗೆರೆಯಲ್ಲಿರುವ ಚಿಗಟೇರಿ ಜಿಲ್ಲಾಸ್ಪತ್ರೆಗೆ ಮೈಸೂರಿನ ಭಾರತೀಯ ರಿಸರ್ವ್ ಬ್ಯಾಂಕಿನ ನೋಟು ಮುದ್ರಣ ಘಟಕದ ಸಾಮಾಜಿಕ ಸಾಂಸ್ಥಿಕ ಹೊಣೆಗಾರಿಕೆ ನಿಧಿಯಡಿ ಎರಡೂವರೆ ಕೋಟಿ ಮೊತ್ತದಲ್ಲಿ ಅತ್ಯಾಧುನಿಕ ವೈದ್ಯಕೀಯ ಉಪಕರಣಗಳನ್ನು ಸನ್ಮಾನ್ಯ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರು ಹಸ್ತಾಂತರವನ್ನು ಮಾಡಿದರು. ಇನ್ನು ಈ ಯೋಜನೆಯಡಿ ಚಿಗಟೇರಿ ಜಿಲ್ಲಾಸ್ಪತ್ರೆಗೆ ಒಟ್ಟು ಹತ್ತೊಂಬತ್ತು ಹೊಸ ವೈದ್ಯಕೀಯ ಉಪಕರಣಗಳು ಲಭ್ಯವಾಗಿವೆ. ಅದರಲ್ಲಿ ಒಂದು ಫಿಸಿಯೋಥೆರಪಿ ಘಟಕ, ಎರಡು ವೆಂಟಿಲೇಟರು ಒಳಗೊಂಡ ಅನಸ್ಥೀಷಿಯಾ ವರ್ಕ್ ಸ್ಟೇಷನ್, ಮೊಬೈಲ್ ಐದು ಮೊಬೈಲ್ ಒ ಟಿ ಲೈಟ್ಗಳು ಮತ್ತು ಎರಡು ಪೀಡಿಯಾಟ್ರಿಕ್ ವೆಂಟಿಲೇಟರ್ಗಳು ಲಭ್ಯವಾಗಿವೆ. ಇನ್ನು ಈ ಅತ್ಯಾಧುನಿಕ ಉಪಕರಣಗಳ ಅಳವಡಿಕೆಯಿಂದ ಆಸ್ಪತ್ರೆಯ ಚಿಕಿತ್ಸೆ ಗುಣಮಟ್ಟ ಹೆಚ್ಚಿ ರೋಗಿಗಳಿಗೆ ಉತ್ತಮವಾದ ಹಾಗೂ ವೇಗವಾದ ವೈದ್ಯಕೀಯ ಸೇವೆ ದೊರೆಯಲಿದೆ ಎಂದು ಸನ್ಮಾನ್ಯ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ತಿಳಿಸಿದರು.